ನೀವು ನೋಡ್ತಾ ಇರೋದು ಮಲೆನಾಡಿನ ಸುದ್ದಿ ಮಾಧ್ಯಮ. ಇದು Western Ghat news, ಬಡ ಜನರ ಧ್ವನಿ.
ಈಗ ಮೊದಲನೇದಾಗಿ AC office ಅಂದರೆ ರೆವಿನ್ಯೂ ರಿಲೇಟೆಡ್ ಕೆಲಸ, ಅದೇ ನಮ್ಮ ಕೋರ್ ಕೆಲಸ. ಆದ್ದರಿಂದ ರೆವಿನ್ಯೂ ರಿಲೇಟೆಡ್ ಏನೇನಿದೆ, ನಮ್ಮದು 400 ಚಿಲ್ಲರೆ ಕೇಸ್ಗಳು ಬಾಕಿ ಇದ್ದಾವೆ, ಅದನ್ನು ನೀಟಾಗಿ ಪ್ರೊಸೀಜರ್ ಪ್ರಕಾರ ಬಗೆಹರಿಸ್ಕೊಂಡು ಹೋಗುವಂಥದ್ದು. ನಂತರ ನಮ್ಮ ಮುಖ್ಯ ಕೆಲಸ ಸರ್ಕಾರ ಜಮೀನಿರ್ಬೋದು, ಸಾರ್ವಜನಿಕರ ಇದಿರ್ಬೋದು, ಎಲ್ಲ ಸರ್ಕಾರ ಜಮೀನನ್ನು ಬಂದೋಬಸ್ತಾಗಿ ಇದು ಮಾಡೋದು, ಪ್ರೊಸೀಜರ್ ಫಾಲೋ ಮಾಡಿ ಏನೇನು ಕಮಿಟಿಗಳ ಪ್ರಕಾರ ಏನೇನು ಆಗಬೇಕು ಅದನ್ನು ಮಾಡ್ತಕ್ಕಂಥದ್ದು, ಜನರಿಗೆ ಸ್ಪಂದಿಸೋದು. AC office ಕೇವಲ ರೆವಿನ್ಯೂ ಇದಿಷ್ಟೇ ಅಲ್ಲ, ಜನರು ಭಾಳ ಅವರ ಸಮಸ್ಯೆಗಳನ್ನ ತೊಗೊಂಡು ಇಲ್ಲಿಗೆ ಬರ್ತಾರೆ. ನಾವು ಅದನ್ನು ಮೇಲಧಿಕಾರಿಗೆ ತಿಳಿಸೋದಿರ್ಬೋದು, ಇಲ್ಲ ನಮ್ಮ ಇಲ್ಲಿ ಬೇರೆ ಇತರೆ ಕಚೇರಿಗಳಿಗೆ, ಇಲಾಖೆಗಳಿಗೆ ತಿಳಿಸಿ ಒಂದು ಕೋಆರ್ಡಿನೇಷನ್ ಫೋರ್ಸ್ ಆಗಿ ಕೆಲಸ ಮಾಡಿ ಎಲ್ಲ ಜನರಿಗೆ ನ್ಯಾಯ ಒದಗಿಸುವಂಥ ಕೆಲಸ ಮಾಡೋದು.
ಸರ್, ನೀವು IPS, ಮೂಲತಃ IPS ಮಾಡಿದ್ದೀನಿ ಅಂತ ಹೇಳಿದ್ರಿ. ಸೊ IPS IASಗೆ ಬರೋದಕ್ಕೆ ಕಾರಣ ಏನು? IAS ಬಂದ ಮೇಲೆ ನಿಮ್ಮ ಆ್ಯಂಬಿಷನ್, ನಿಮ್ಮ ಕನಸುಗಳು ಏನು ಇಟ್ಕೊಂಡು ಬಂದಿದ್ದೀರಿ ಅಂತ?
IAS ನಾವು ಯಾರೇ ಈ ಸಿವಿಲ್ ಸರ್ವಿಸಸ್ ಬರೀಬೇಕಾದ್ರೆ IASನೇ ಆಗಬೇಕು ಅಂತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಇದಿರ್ತದೆ. ನನಗೆ ನಾನು IAS ಆಗಬೇಕು ಅಂತಲೇ ಬರಲಿ ಇದು ಶುರು ಮಾಡಿದ್ದು. IASನಲ್ಲಿ ನಿಮಗೆ ಒಂದು ಇದೇನಪ್ಪ ಅಂದರೆ ನಾನಾ ಇಲಾಖೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಅವಕಾಶ ಸಿಗ್ತವೆ. ಆಮೇಲೆ ಜನರನ್ನು ದಿನನಿತ್ಯ ನೀವು ಜನರ ಜೊತೆ ಸಂಪರ್ಕ ಇಟ್ಕೊಂಡು ಅವರ ಸಮಸ್ಯೆಗಳಿಗೆ ಜೀವನ ಉದ್ದಕ್ಕೂ ಕೆಲಸ ಮಾಡ್ತಕ್ಕಂಥ ಅವಕಾಶ ಕೊಡೋದು IAS. ಈಗ IPSಲ್ಲಿ ಹೇಗೆ ಅಂದರೆ ನೀವು ಏನೋ ಒಂದು ತೊಂದರೆ ಆದಮೇಲೆ ಅಲ್ಲಿಗೆ ಹೋಗ್ತೀರಿ, ತೊಂದರೆ ಆಗದೇ ಇರೋ ರೀತಿ ತಡೀಲಿಕ್ಕೆ ಅವಕಾಶ ಸಿಗೋದು ನಿಮಗೆ IAS ಸರ್ವಿಸ್ನ. ಎರಡರದ್ದು ಭಾಳ ಇಂಪಾರ್ಟೆಂಟ್ ರೋಲ್ ಇರ್ತವೆ. ಆದ್ದರಿಂದ ನನಗೆ IPS ಭಾಳ ದೂರದ ಜಾಗದಲ್ಲಿ ಸಿಕ್ಕಿತ್ತು, ಅಸ್ಸಾಂ ಮೇಘಾಲಯ. ನಾನು ಆ ಕೇಡರ್ನಲ್ಲಿದ್ದೆ. ಯಾರಿಗೇ ಆಗಲಿ ತಾಯ್ನಾಡಿಗೆ ಬರಬೇಕು ಅನ್ನೋ ಭಾಳ ಆಸೆ ಇರ್ತದೆ. IASಲ್ಲಿ ನನ್ನ ಅದೃಷ್ಟ ಕರ್ನಾಟಕದಲ್ಲಿ ಸಿಕ್ಕಿದೆ.
ಸರ್, ಫಸ್ಟು ಕೆಲಸ ಎಲ್ಲಿ ಮಾಡಿದ್ದೀನಿ ನೀವು? ಟ್ರೈನಿಂಗ್, ಪ್ರೊಬೇಷನರಿ?
ನಾನು ಪ್ರೊಬೇಷನರಿ ಉಡುಪಿಯಲ್ಲಿ.
ಅದಾದಮೇಲೆ ಸಾಗರಕ್ಕೆ ಬಂದೆ.
Western Ghat news channel subscribe ಮಾಡಿಕೊಳ್ಳಿ ಹಾಗೂ ಬೆಲ್ ಬಟನ್ ಒತ್ತಿ.